ಕುಮಟಾ ತಾಲೂಕಿನ ಚಿತ್ರಗಿಯ ಮದ್ಗುಣಿಯ ಪಟ್ಕಾರ್ ಕೇರಿಗೆ ಹೋಗುವ ಫುಟ್ಪಾತ್ ಮೇಲೆ ಬೆಳೆದ ಪಾಚಿಯನ್ನ ಸ್ವಚ್ಛಗೊಳಿಸುವ ಕಾರ್ಯಾಚರಣೆಯನ್ನ ಆ ಭಾಗದ ಸ್ಥಳೀಯರು ಸ್ವಖರ್ಚಿನಿಂದಲೇ ನಿರ್ವಹಿಸುವ ಮೂಲಕ ಗಮನ ಸೆಳೆದರು.
ಕುಮಟಾ ತಾಲೂಕಿನ ಚಿತ್ರಗಿ ಮದ್ಗುಣಿಯ ಪಟಗಾರ್ ಕೇರಿಗೆ ಹೋಗುವ ಫುಟ್ಪಾತ್ನಲ್ಲಿ ಮಳೆಯ ಕಾರಣಕ್ಕೆ ಪಾಚಿ ಬೆಳೆದು ಸಂಚಾರಕ್ಕೆ ತೊಡಕಾಗಿತ್ತು. ಆ ಭಾಗದಲ್ಲಿ ಸುಮಾರು 30 ಮನೆಗಳಿದ್ದು, ಸುಮಾರು 40ರಿಂದ 50 ಕುಟುಂಬದ ಜನರು ಪ್ರತಿನಿತ್ಯ ಆ ಫುಟ್ಪಾತ್ ಮೂಲಕವೇ ಸಂಚರಿಸುತ್ತಾರೆ. ಸ್ಥಳೀಯರು ನಡೆಯುವಾಗ ಸ್ವಲ್ಪ ಆಯ ತಪ್ಪಿದರೂ ಜಾರಿ ಬೀಳುವ ದುಸ್ಥಿತಿ ಎದುರಾಗಿತ್ತು. ಕೆಲ ಮಕ್ಕಳು ಓಡಾಡುವಾಗ ಬಿದ್ದು ಪೆಟ್ಟು ಮಾಡಿಕೊಂಡ ಘಟನೆ ಕೂಡ ನಡೆದಿತ್ತು. ಈ ಬಗ್ಗೆ ಹೊಲನಗದ್ದೆ ಗ್ರಾಮ ಪಂಚಾಯತ್ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ಹಾಗಾಗಿ ಸ್ಥಳೀಯರಾದ ಕೃಷ್ಣ ಪಟಗಾರ್ ನೇತೃತ್ವದ ತಂಡ ತಮ್ಮ ಸ್ವಂತ ಖರ್ಚಿನಿಂದಲೇ ಬ್ಲೀಚಿಂಗ್ ಪೌಡರ್ ತರಿಸಿ ಫುಟ್ಪಾತ್ ಉದ್ದಕ್ಕೂ ಹಾಕಿ ಪಾಚಿಯನ್ನ ಸ್ವಚ್ಛಗೊಳಿಸಿ ಸಂಚಾರಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇವರ ಸಮಾಜಮುಖಿ ಕಾರ್ಯಕ್ಕೆ ಸ್ಥಳೀಯರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ.
ಚಿತ್ರಗಿ ಮದ್ಗುಣಿಯ ಹೊಲನಗದ್ದೆ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿರುವ ಚಿತ್ರಗಿ ಮದ್ಗುಣಿ ಗ್ರಾಮದ ವಾಸ್ತವ್ಯ ಕೃಷ್ಣ ಪ್ರಕಾರ ಮಾತಾಡ್ತಿದ್ದೀನಿ. ಈಗ ಕೆಲವು ದಿನ ಮಳೆಗಳ ಕೆಲವು ಅವಘಡದಿಂದ ನಮ್ಮ ಕೆಲವೊಟ್ಟು ಕಡೆ ಭಾರಿ ಭಾರಿ ಅನಾಹುತ ಆಗಿದೆ. ಅದೇ ರೀತಿ ನಮ್ಮ ಊರಲ್ಲೂ ಕೂಡ ಇದೇ ರೀತಿ ಒಂದೆರಡು ಮನೆಗಳಿಗೆ ನೀರೊಕ್ಕಿ ಕೆಲವು ಅವಘಡ ನಡೆದಿದೆ. ಆದರೆ ಒಂದು ನಮ್ಮ ಈ ಒಂದು ಚಿಕ್ಕ ಗ್ರಾಮದಲ್ಲಿ ಒಂದು ಕಾಲು ಹಾದಿಯಲ್ಲಿ ಕಾಂಕ್ರೀಟನ್ನು ನಿರ್ಮಿಸಿದ್ದಾರೆ ಮುಚ್ಚಿಗೆಯಾಗಿ. ಅದಕ್ಕೆ ಕೆಲವೊಟ್ಟು ಹಾಂಸಗಳು ಬೆಳೆದು ಓಡಾಡಲು ತುಂಬ ಕಷ್ಟ ಆಗ್ತಿತ್ತು. ಕೆಲವು ಜನ ಬಿದ್ದುದನ್ನು ನಾನು ಕಣ್ಣಾರೆ ನೋಡಿದ್ದೇನೆ. ಆದರೆ ಈ ಒಂದು ನಮ್ಮ ಗ್ರಾಮ ಪಂಚಾಯತಿಗೆ ಈ ಒಂದು ಮನವರಿಕೆ ಬರಲಿಲ್ಲ. ಕೆಲವೊಟ್ಟು ಚಿಕ್ಕ ಚಿಕ್ಕ ಮಕ್ಕಳು ಓಡಾಡ್ತಿದ್ದಾರೆ, ದನಕರುಗಳನ್ನು ಓಡಾಡ್ತಿದ್ದಾರೆ, ತುಂಬ ಜನ ಓಡಾಡುವಂಥ ಜಾಗ. ಈ ಒಂದು ಹಾಂಸಲು ಬೆಳೆದ ಕೆಲವು ಜಾರ್ತಾ ಇದೆ. ಅದಕ್ಕೆ ನಮ್ಮ ಸ್ನೇಹಿತರನ್ನು ಒಡಗೂಡಿ ನಾವು ಇವತ್ತು ಒಂದು ಸುಣ್ಣವನ್ನು ಹಾಕಿ ನಮ್ಮ ಚಿಕ್ಕ ಅಳಿಲು ಸೇವೆಯನ್ನು ಮಾಡಿದ್ದೇವೆ. ಇನ್ನು ಮುಂದಾದರೂ ಗ್ರಾಮ ಪಂಚಾಯತಿಗೆ, ನಮ್ಮ ಅಸಮಸ್ತ ಗ್ರಾಮ ಪಂಚಾಯತಿಗೆ ಸ್ವಲ್ಪನಾದರೂ ಮನವರಿಕೆ ಬರಲಿ. ಯಾಕಂದರೆ ನಮ್ಮದೊಂದೇ ಅಲ್ಲ, ಕೆಲವೊಟ್ಟು ಹಳ್ಳಿಗಳಲ್ಲೂ ಇದೇ ಥರ ತೊಂದರೆ ಆಗಿರ್ತದೆ. ಆದರೆ ಕೆಲವೊಟ್ಟು ಪಂಚಾಯತಿ ಮೆಂಬರ್ಗಳು, ನಮ್ಮ ಎಲ್ಲ ಹೊಲಗದ್ದೆ ಪಂಚಾಯತ್ ಮೆಂಬರ್ಗಳು ಇದನ್ನು ವೀಕ್ಷಿಸಿ ಕೆಲವೊಟ್ಟು ಜನರಿಗೆ ತೊಂದರೆ ಆಗದಂತೆ ನೋಡ್ಕೊಳ್ಬೇಕಾಗಿ ನಾನು ಕೇಳ್ಕೊಳ್ತಿದ್ದೇನೆ.
ಈ ಕಾರ್ಯಾಚರಣೆಯಲ್ಲಿ ಸ್ಥಳೀಯರಾದ ಪಾಂಡು ಪಟಗಾರ್, ಗಣಪತಿ ಪಟಗಾರ್, ಉದಯ ಪಟಗಾರ್, ತನ್ಮಯ ಪಟಗಾರ್, ಗುರು ಪಟಗಾರ್, ಚಿನ್ನು ಪಟಗಾರ್ ಇತರರು ಇದ್ದರು. Canara plus news, Kumta.